ನಮಸ್ಕಾರ, welcome to V3 Vasthu and Astrology. ಇವಾಗ ಶನಿ ಮಹಾತ್ಮ ಗೋಚಾರ ಫಲ ಯಾವ ಥರ ಇರ್ತವೆ ಎಲ್ಲ ರಾಶಿಗೆ ನಾವು ಮಾತಾಡ್ಕೊಂಬರ್ತೀವಿ. ಇವಾಗ ಶನಿ ಮಹಾತ್ಮ ಕುಂಭರಾಶಿನಲ್ಲಿಂದ ಮೀನರಾಶಿಗೆ ಮಾರ್ಚ್ 29ನೇ ತಾರೀಕಿಗೆ ಸಂಚಾರ ಆಗಿದ್ದಾರೆ. ಮೀನರಾಶಿಗೆ ಸಂಚಾರ ಆದ್ರೂ ಆ ರಾಶಿನಲ್ಲಿರೋ ಶನಿ ಮಹಾತ್ಮ ಬೇರೆ ರಾಶಿಗೆ ಏನು ಎಂಥ ಎಫೆಕ್ಟ್ ಇಂಪ್ಯಾಕ್ಟ್ ಇರ್ತವೆ ಒಬ್ಬೊಬ್ಬ ರಾಶಿಗಿಂತ ಮಾತಾಡ್ಕೊಂಬರುವಾಗ, ಹೀಗೆ ನಾವು ಮಾತಾಡೋ ರಾಶಿ ಏನಂದರೆ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಗೆ 5ನೇ ರಾಶಿನಲ್ಲಿ ಶನಿ ಮಹಾತ್ಮ 2.5 ವರ್ಷ ಕಾಲ ಅಲ್ಲಿ ಇರ್ತಾರೆ. ಅದು ನಾವು ಶಾಸ್ತ್ರದಲ್ಲಿ ಏನು ಹೇಳ್ತೀವಿ ಅಂದರೆ ಪಂಚಮ ಶನಿ. ಶನಿ ಮಹಾತ್ಮ ಯಾವ ರಾಶಿನಲ್ಲಿದ್ರೂ ಒಂದೊಂದು ಥರ ಅವ್ರು ಫಲ ಕೊಡ್ತಾರೆ. ಅದನ್ನೇ ಅದು ತಕ್ಕನವಾಗಿ 5ನೇ ಮನೇಲಿರೋದು ನಾವು ಪಂಚಮ ಶನಿ ಅಂತ ಹೇಳ್ತೀವಿ. ಈ ಪಂಚಮ ಶನಿನಲ್ಲಿ ಏನೇನು ಒಳ್ಳೇದಾಗ್ತವ ಅಥವಾ ಕೆಟ್ಟದ್ದು ಮಾತ್ರ ಇರ್ತವ ಅಂದರೆ ಮಿಕ್ಸ್ ಫಲನೇ ಇರ್ತವೆ. ಆದ್ರೂ ಈ ವೃಶ್ಚಿಕ ರಾಶಿಗೆ ಬೇರೆ ಪ್ಲಾನೆಟ್ ಸಪೋರ್ಟ್ ಓವರಾಲ್ ನೋಡುವಾಗ 91%, 91% ಒಳ್ಳೆ ಫಲ ಸಿಕ್ಕಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿ ಕಂಡು ಬರುತ್ತೆ. ಇಷ್ಟು ದಿವಸ ಬೇರೆ ಪ್ಲಾನೆಟ್ ಪ್ರಾಬ್ಲಮ್ ಎಲ್ಲ ಇರ್ಬೋದು, ಆದ್ರೂ ಶನಿ ಮಹಾತ್ಮ ಪಂಚಮ ಸ್ಥಾನಕ್ಕೆ ಹೋದ್ರೆ ಯಾವ ಗ್ರಹ ಪಂಚಮ ಸ್ಥಾನ ಹೋದ್ರೂ ಒಳ್ಳೆ ವಿಷಯ ಮಾಡೋ ಥರ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ. ಸೊ ಏನಾಗ್ಬೋದು ಪಂಚಮ ಸ್ಥಾನ ಅಂದರೆ ಸ್ವಲ್ಪ ಹಣಕಾಸು ವಿಷಯ ಫ್ಲೋ ತುಂಬ ಚೆನ್ನಾಗಿರ್ತವೆ. ಕಮಿಂಗ್ ಆ್ಯಂಡ್ ಗೋಯಿಂಗ್ ಅಂತ ವಿಷಯದಲ್ಲಿ ಚೆನ್ನಾಗಿರ್ತವೆ. ಫ್ಯಾಮಿಲಿ ವಿಷಯದಲ್ಲಿ ಒಂದು ಒಗ್ಗಟ್ಟು ಬರುತ್ತೆ. ಒಬ್ಬರೊಬ್ಬರು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವ್ರು ಏನು ಮಾಡ್ತಾರೆ ಅಂದರೆ ಫ್ಯಾಮಿಲಿನ ಸಪೋರ್ಟ್ ಚೆನ್ನಾಗಿರ್ತವೆ. ಓವರಾಲ್ ಫ್ಯಾಮಿಲಿಯಲ್ಲಿ ಒಂದು ಕುತೂಹಲ ಇರ್ತವೆ. ಇದೆಲ್ಲ ಒಳ್ಳೆಯ ವಿಷಯ. ಇಷ್ಟು ದಿವಸ ಅರ್ಧಾಷ್ಟಮ ಇದ್ದಿದೆಯಾ ಕುಂಭರಾಶಿ ಶನಿ ಮಹಾತ್ಮ ಇರುವಾಗ ಅರ್ಧಾಷ್ಟಮ ಪ್ರಾಬ್ಲಮ್ಲಿ ಇಷ್ಟೊಂದು ತುಂಬ ಫೇಸ್ ಮಾಡಿರ್ಬೋದು. ತಾಯಿ ಜೊತೆಲಿ ತೊಂದರೆ ಆಗಿರ್ಬೋದು, ತಾಯಿಗೆ ಹೆಲ್ತ್ ಇಶ್ಯೂ ಬಂದಿರ್ಬೋದು, ಆಮೇಲೆ ವಾಹನ ವಿಷಯದಲ್ಲಿ ಗಾಡಿ ವಿಷಯದಲ್ಲಿ ತೊಂದರೆ ಆಗಿರ್ಬೋದು. The total ಎಲ್ಲ ವಿಷಯಕ್ಕೂ ನಿಮ್ಗೆ ರಿಲೀಫ್ ಸಿಗ್ತವೆ. ಸೊ ಟೋಟ್ಲಿ ಅರ್ಧಾಷ್ಟಮ ಹೋಯ್ತು. ಪೂರ್ವಿಕದಲ್ಲಿ ಯಾವುದೋ ಲ್ಯಾಂಡ್ ಇಶ್ಯೂ ಲೀಗಲ್ ಪ್ರಾಬ್ಲಮ್ ಇರ್ತವೆ, ಫೇಸ್ ಮಾಡಿರ್ತೀರ, ಅಂಥ ಪ್ರಾಬ್ಲಮ್ ಟೋಟಲಾಗಿ ಇವಾಗ ಚೇಂಜ್ ಆಗ್ತವೆ. ಅದೊಂದು ಎಂಡಾಗಿ ಒಳ್ಳೆ ಫಲ ಕೊಡ್ತವೆ.
ಆಮೇಲೆ ಎಷ್ಟು ಮ್ಯಾಕ್ಸಿಮಮ್ ಆಗ್ತವೋ ಹಣಕಾಸನ್ನ ಸ್ವಲ್ಪ ಸೇವ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಈ ಟೈಮ್ ನೀವು ಸೇವ್ ಮಾಡ್ಕೊಂಡ್ರೆ ಉತ್ತಮ. ಬರೋ ಟೈಮ್ಲಿ ಸೇವ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಬರೋ ಪ್ಲಾನೆಟ್ ಪೊಸಿಷನ್ ಆಯ್ತಂದರೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಡಿಮ್ಯಾಂಡ್ ಇರ್ತವೆ. ಸೊ ಅದಕ್ಕಾಗಿ ಅಟ್ಲೀಸ್ಟ್ ಎಷ್ಟು ಅದು ಮ್ಯಾಕ್ಸಿಮಮ್ ಎಷ್ಟು ಆಗುತ್ತೋ ಫ್ಯಾಮಿಲಿ ಕಮಿಟ್ಮೆಂಟ್ಗೆ, ಮಕ್ಕಳು ಓದ್ಸೋಕ್ಕೆ, ಬೇರೆ ಎಲ್ಲ ವಿಷಯಕ್ಕೂ ಸ್ವಲ್ಪ ಹಣಕಾಸು ವಿಷಯದಲ್ಲಿ ಕೇರ್ಫುಲ್ಲಾಗಿ ಮ್ಯಾನೇಜ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳುವಂಥ ಒಂದು ಅಲರ್ಟ್ನೆಸ್. ಸ್ಟೂಡೆಂಟ್ಗಳು ಏನು ಮಾಡಬೇಕಂದ್ರೆ ಓದೋ ವಿಷಯದಾಗಲಿ ಸ್ವಲ್ಪ ಕೇರ್ಫುಲ್ ಇರಬೇಕಾಗುತ್ತೆ. ಒಂದು ಸಾರಿ ಓದೋದು, 2 ಸಾರಿ, 3 ಸಾರಿ, 4 ಸಾರಿ ಓದಬೇಕಾಗ್ತವೆ. ಓದಿರೋ ಜ್ಞಾಪಕರ ಥರ ಇರ್ತವೆ, ಬಟ್ ಸಮ್ಟೈಮ್ಸ್ ಅದು ಸಪೋರ್ಟ್ ಮಾಡೋದಿಲ್ಲ. ಸೊ 3 ಸಾರಿ 4 ಸಾರಿ ಓದ್ಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಎಸ್ I am confident ಅಂತ ಮೈಂಡ್ ನೀವು ಬರೋದಕ್ಕೂ ಒಂದು ಸ್ಟಡೀಸ್ ಕಂಟಿನ್ಯೂ ಮಾಡಬೇಕು. ಅದೇ ಥರ ಕೆಲಸದಲ್ಲಿ ಇರ್ತಾರೆ ನೋಡಿ, ಕೆಲಸದಲ್ಲಿರೋರು ಎಲ್ಲ ವಿಷಯದಲ್ಲಿ ಸ್ವಲ್ಪ ಗಮನವಾಗಿ ಹ್ಯಾಂಡಲ್ ಮಾಡಬೇಕು. ಸಬ್ಬಾರ್ಡಿನೇಟ್ಸ್ ಮತ್ತು ಕೊಲೀಗ್ ಅವ್ರ ಜೊತೆಯಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಂತ ಇನ್ನೊಂದು ಸೂಚನೆ ಕೊಡ್ತಾ ಇದ್ದೀನಿ. ಅದು ಫಾಲೋ ಅಪ್ ಮಾಡೋದು ಉತ್ತಮ. ಇದೇ ಬಿಟ್ಬಿಟ್ಟು ನಾನು ಎಕ್ಸ್ಟ್ರಾ ಕೆಲಸದಲ್ಲಿ ಇದ್ಕೊಂಡು ಏನು ಮೂನ್ ಲೈಟ್ಸ್ ಟು ವರ್ಕ್ ಅಂತ ಏನು ಹೇಳ್ತಾರೆ, ಬೇರೆ ಕಡೆ ಹೋಗಿ ಕೆಲಸ ಮಾಡ್ತೀವಿ, ಫ್ರೀಲ್ಯಾನ್ಸ್ ಮಾಡ್ತೀವಿ ಅಂತ ವರ್ಕ್ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅದೊಂದು. ಮನೆ ಕಟ್ತಾ ಇದ್ದೀರಾ, ಇಲ್ಲ ತುಂಬ ದಿವಸ ಮನೆ ಕಟ್ಬಿಟ್ಟಿದ್ವಿ ನಾವು, ಗೃಹಪ್ರವೇಶ ಮಾಡೋಕ್ಕಾಗಿಲ್ಲ, ಮೂವ್ ಆಗೋಕ್ಕಾಗ ಸಿಚುವೇಶನ್ ಇರೋಕ್ಕೆ ನೀವು ಆರಾಮ್ಸೆ ಗೃಹಪ್ರವೇಶ ಮಾಡೋ ಟೈಮ್ ತುಂಬ ಚೆನ್ನಾಗಿ ಕಂಡು ಬರುತ್ತವೆ, ಮಾಡ್ಬೋದು. ಮನೆ ಶಿಫ್ಟ್ ಮಾಡ್ತೀನಿ, ಬೇರೆ ಬಾಡಿಗೆ ಮನೆ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅನ್ನೋ ಸಿಚುವೇಶನ್ಗೆ ಮನೆ ಶಿಫ್ಟ್ ಮಾಡಿ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ಸ್ವಲ್ಪ ಜನ ಸರ್ ನಾನು ಜಾಬ್ ಶಿಫ್ಟ್ ಮಾಡಬೇಕಾಗತ್ವೆ ಅಂತ ಅನ್ಕೊಂಡಿರ್ತೀನಿ ಅಂದ್ರೆ ಆರಾಮ್ಸೆ ಜಾಬ್ ಶಿಫ್ಟಿಂಗ್ ಮಾಡ್ಬೋದು, ಪ್ಲೇಸ್ ಟು ಪ್ಲೇಸ್ ಮೂವ್ ಆಗೋದು ಚಾನ್ಸಸ್ ಎಲ್ಲ ಇಂಥ ಸಿಚುವೇಶನ್ ಯಾರು ಇದ್ದಾರೋ ಅವ್ರಿಗೆಲ್ಲ ಪಾಸಿಟಿವ್ ನಡ್ಕೊಂಡ್ ಬರ್ತವೆ. ಇದು ಒಳ್ಳೆ ಟೈಮ್, ಪ್ಲಾನ್ ಮಾಡ್ಬೋದು ಇಂಥ ವಿಷಯಕ್ಕೆ. ಆಮೇಲೆ ಈ ಸೈಟ್ ತಗೋಬೇಕು, ಪ್ಲಾಟ್ ತಗೋಬೇಕು, ಅಪಾರ್ಟ್ಮೆಂಟ್ ತಗೋಬೇಕು, ಬುಕ್ ಮಾಡ್ಬೇಕಂತ ತುಂಬ ಚೆನ್ನಾಗಿ ಕಾಯ್ದಿದ್ರಿ, ಅದು ಇಷ್ಟು ದಿವಸ ಸೇರಿ ಬಂದಿಲ್ಲ. ಈ ಟೈಮಲ್ಲಿ ಸೇರಿ ಬರುತ್ತೆ, ನೀವು ಪ್ಲಾನ್ ಮಾಡಿಕೊಂಡು ಮುಂದುವರಿಸ್ಬೋದು. ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ತುಂಬ ಚೆನ್ನಾಗಿ ಆಗಿ ಬರ್ತವೆ, ಅದೇನೋ ತೊಂದರೆ ಏನಿಲ್ಲ, ಪಾಸಿಟಿವ್ ಪೇಸ್. ಮಕ್ಕಳು ಯಾರಾದರೂ ವೆಯ್ಟ್ ಮಾಡ್ತಾ ಇದ್ದಾರೆ, ಏನೋ ಟ್ರೀಟ್ಮೆಂಟ್ಲಿದ್ರು ಅಟ್ಲೀಸ್ಟ್ ನಾರ್ಮಲ್ ಮಗು ಆಗೋ ಸಿಚುವೇಶನ್ ಇದ್ರವರೆಗೂ ಮಗು ಆಗುತ್ತವೆ, ಅದು ಪ್ಲ್ಯಾನ್ ಮಾಡ್ಕೋಬೋದು. ಈ ಫ್ಯಾಮಿಲಿಯಲ್ಲಿ ಒಂದು ಮಗು ಆ್ಯಡಪ್ ಆಗೋ ಥರ ಸಿಚುವೇಶನ್ ಇರ್ತವೆ. ಬಟ್ ಒಂದು ವಿಷಯ ಅಂದರೆ ಈ ಫ್ಯಾಮಿಲಿಯಲ್ಲಿ ಯಾರು ಇರ್ತಾರೆ ಅಂದರೆ ಲೇಡೀಸ್ಗೆ ಸ್ವಲ್ಪ ಕೈ ಜಾಸ್ತಿ ಮ್ಯಾನೇಜ್ಮೆಂಟ್ ಆಗ್ತವೆ. ಅವ್ರ ಮಾತು ಜಾಸ್ತಿ ಆಗ್ತವೆ ಫ್ಯಾಮ್ಲಿಯಲ್ಲಿ. ಸೊ ಅದು ಅಕ್ಸೆಪ್ಟ್ ಮಾಡಿಕೊಂಡು ಮುಂದುವರ್ಸೋದು ಉತ್ತಮ. ಸ್ವಲ್ಪ ಮಾತು ಜಾಸ್ತಿ ಮಾತಾಡ್ತಾರೆ ಲೇಡೀಸ್ಗೆ ಫ್ಯಾಮ್ಲಿನಲ್ಲಿದ್ದರೆ. ಸೊ ಅದು ಒಂದು ಮ್ಯಾನೇಜ್ ಮಾಡೋದು ವಿಷಯ. ಎರಡನೇ ಮನೆಗೆ ಶನಿ ಮಗ ದೃಷ್ಟಿ ಇರ್ತವೆ. ಸೊ ಎರಡನೇ ಮನೆ ಅಂದರೆ ಮಾತು ವಿಷಯದಾಗಲಿ, ಹಣಕಾಸು ವಿಷಯದಲ್ಲಿ ಆಗಲಿ, ಕಮಿಟ್ಮೆಂಟ್ ಕೊಡೋದಾಗಲಿ, ಅಥವಾ ಮಾತಾಡೋದು ಮಾತು ಯೋಚನೆ ಮಾಡಿ ಮಾತಾಡಬೇಕು. ಇದೊಂದು ಅಲರ್ಟ್ನೆಸ್ ಆಗಿ ತಗೋಬೇಕು. ಏಳನೇ ಮನೆಯಲ್ಲಿ ಶನಿ ದೃಷ್ಟಿ ಇದೆಯಾ? ಏನಾಗ್ತದೆ? ಏಳನೇ ಮನೆ ಅಂದರೆ ಹೆಂಡತಿ ಲೇಡೀಸ್ ಆದರೆ ಹಸ್ಬೆಂಡ್ ಸ್ವಲ್ಪ ಕೈ ಕಾಲು ನೋವು ಬರೋ ಚಾನ್ಸಸ್ ಕಂಡು ಬರ್ತವೆ. 11ನೇ ಮನೆ ಶನಿ ದೃಷ್ಟಿ ಇರ್ತವೆ. ಇಷ್ಟು ದಿವಸ ಬರೋದಿಲ್ಲ ಅಮೌಂಟ್ ಅಂದರೆ ಡೆಫಿನೆಟಾಗಿ ಬರ್ತವೆ. ಬಟ್ ಲಾಭ ಸ್ವಲ್ಪ ಬಿಸ್ನೆಸ್ ಆಗಲಿ ಅಷ್ಟೊಂದು ಎಕ್ಸ್ಪೆಕ್ಟೆಡ್ ಲೆವೆಲ್ ಇಲ್ಲಾದ್ರೂ ಲಾಭ ಸಿಗ್ತವೆ. ಸೊ ಇದು ಸ್ವಲ್ಪ ಕೇರ್ಫುಲ್ ಮ್ಯಾನೇಜ್ ಮಾಡೋ ವಿಷಯ. ಇನ್ವೆಸ್ಟ್ಮೆಂಟ್ ಆಮೇಲೆ ಬೇರೊಬ್ಬರು ಗ್ಯಾರಂಟಿ ಹಾಕೋದು ವಿಷಯ ಬೇಡ, ಅವಾಯ್ಡ್ ಮಾಡಬೇಕು. ಹೊಸ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಫಾರಿನ್ ಕಂಟ್ರಿಲಿರೋರ್ಗೆ ಸ್ವಲ್ಪ ಜಾಬ್ನಲ್ಲಿ ತೊಂದರೆ ಬರೋದು ಸಿಚುವೇಶನ್ ಇರ್ತವೆ. ಸೊ ಅದು ಸ್ವಲ್ಪ ಕೇರ್ಫುಲ್ ನೋಡ್ಕೊಳ್ಳೋದು ವಿಷಯ. ಬಿಸ್ನೆಸ್ ಮ್ಯಾನ್ ಅಂದರೆ ಯಾರೋ ಬಿಸ್ನೆಸ್ ಮಾಡ್ತಾ ಇದೀನಿ ಸರ್ ಅಂತ ಅನ್ಕೊಂಡಿರೋರ್ಗೆ ಹಳೆ ಪ್ರಾಡಕ್ಟ್ ಸೇಲ್ ಮಾಡಲ್ಲ ಇರ್ತದೆ ನೋಡಿ, ಆ ಪ್ರಾಡಕ್ಟ್ ಎಲ್ಲ ಇವಾಗ ಸೇಲ್ ಆಗೋದು ತುಂಬ ಚೆನ್ನಾಗಿ ಸೇಲ್ ಆಗ್ತವೆ. ಅದು ಯಾವುದೋ ಒಂದು ಸ್ವಲ್ಪ ಡಿಸ್ಕೌಂಟ್ ಗಿಸ್ಕೌಂಟ್ ಸ್ವಲ್ಪ ಡಿಸ್ಪೋಸ್ ಮಾಡೋದು ಉತ್ತಮ. ಇಲ್ಲಾಂದರೆ ಅಟ್ಲೀಸ್ಟ್ ನಾವು ಮಾಡಿರೋ ಪ್ರಿನ್ಸಿಪಲ್ ತೊಗೊಳ್ಳೋದು ಕಷ್ಟ ಆಗ್ತವೆ. ಬಿಸ್ನೆಸ್ ಆಗಲಿ ಸ್ವಲ್ಪ ಜನಕ್ಕೆ ಆಫೀಸಿನಲ್ಲಿಂದ ಚೇಂಜಸ್ ಇರ್ತವೆ, ಬೇರೆ ಕಡೆ ಜಾಬ್ ಸಿಗ್ತವೆ, ಇಲ್ಲ ಪೊಸಿಷನ್ ಚೇಂಜ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇದ್ದಾವೆ. ಅದಕ್ಕೇನು ಮಾಡಬೇಕು ಅಂದ್ರೆ ಸ್ವಲ್ಪ ಇಂಥ ಬಿಸ್ನೆಸ್ ಮ್ಯಾನ್ ಆಗಲಿ ಇವರಾಗಲಿ ಒಂಥರ ಯಾರಿಗಾದ್ರು ಅನ್ನದಾನ ಮಾಡೋದು ಉತ್ತಮ. 2-3 ಜನಕ್ಕೆ ಅನ್ನ ಊಟ ತಂದು ಇವರು ಇರ್ತಾರೆ ನೋಡಿ, ಯಾರೋ ಸ್ವಲ್ಪ ಇವರು ಟಾಯ್ಲೆಟ್ ವರ್ಕ್ ಮಾಡೋರು ಅಥವಾ ಕಾರ್ಪೊರೇಷನ್ ರೋಡ್ನ ಪರ್ಕೆ ಮಾಡ್ತಾರೆ ನೋಡಿ, ಅಂಥವ್ರಿಗೆ ಸ್ವಲ್ಪ ಊಟ ಸ್ವಲ್ಪ ದಾನ ಮಾಡಿದ್ರೆ ಈ ಪ್ರಾಬ್ಲಮ್ ಸ್ವಲ್ಪ ಪಾಸಿಟಿವ್ ಮಾಡ್ಕೋಬೋದು.